ನಮಸ್ಕಾರ ವೀಕ್ಷಕರೇ, kannada media nine ಗೆ ಸ್ವಾಗತ. ನಾನು ಪುಷ್ಪ. ವಿಜಯಪುರ ನಗರದಲ್ಲಿ ಇಂದು ವಿಶೇಷ ಕಾರ್ಯಕ್ರಮ. ಜೋಡೆತ್ತಿನ ರೈತರನ್ನು ಸನ್ಮಾನಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿಕೊಂಡ ಉದ್ಯಮಿ. ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉತ್ತರ ಕರ್ನಾಟಕ ಭಾಗದ ಪ್ರಸಿದ್ಧ ಸೈಕಲ್ ಉದ್ಯಮಿಗಳಾದ ಶ್ರೀ ವಿಶಾಲ್ ಹಿರಾಸ್ಕರ್ ಅವರು ಗಿಡಗಳನ್ನು ನೆಡುವುದರ ಜೊತೆಗೆ ಜೋಡೆತ್ತಿನ ರೈತರಿಗೆ ಸನ್ಮಾನಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ನಮ್ಮ ಚಾನೆಲ್ ವಿಶೇಷ ಸುದ್ದಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮುಂದಿನ ಸುದ್ದಿ ನೋಡಿ. ಅಲಿಯಾಬಾದ್ ಗ್ರಾಮದ ಐದು ಜೋಡೆತ್ತಿನ ರೈತರ ಮನೆ ಹಾಗೂ ಜಮೀನುಗಳಿಗೆ ತೆರಳಿ ವಿಶೇಷವಾಗಿ ಸನ್ಮಾನಿಸಲಾಯಿತು. ಜೋಡೆತ್ತಿನ ರೈತರನ್ನು ಶಿವನ ವಾಹನ ಪೋಷಕರು ಎಂದು ಗುರುತಿಸಿ ಅಭಿನಂದನಾ ಪತ್ರ ಹಾಗೂ ಎತ್ತುಗಳಿಗೆ ಬೇಕಾದ ವಿವಿಧ ಸಲಕರಣೆಗಳ ಕಿಟ್ ಅನ್ನ ನೀಡಿ ಗೌರವದಿಂದ ಸನ್ಮಾನಿಸಲಾಯಿತು. ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆಶಯದಂತೆ ಜೋಡೆತ್ತಿನ ಕೃಷಿ ಪುನಶ್ಚೇತನಕ್ಕಾಗಿ ಪ್ರಾರಂಭಿಸಿದ ನಂದಿ ಯಾತ್ರೆ ಅಭಿಯಾನ ಹಾಗೂ ಪರಿಸರ ಸಂರಕ್ಷಣೆ ಗತಿವಿಧಿಯ ಅಡಿಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಜೋಡೆತ್ತಿನ ಕೃಷಿಕರ ಸಂಘಟಕರು ಹಾಗೂ ಅಭಿ ಫೌಂಡೇಶನ್ನ ಸಂಸ್ಥಾಪಕರಾದ ಬಸವರಾಜ್ ಬಿರಾದರ್ ಅವರು ಮಾತನಾಡಿ, ಜೋಡೆತ್ತಿನ ಕೃಷಿಗೆ ಪ್ರೋತ್ಸಾಹ ಇಲ್ಲದ ಕಾರಣ ಹೋರಿ ಕರುಗಳು ಸಾಕುವವರಿಲ್ಲದೆ ಕಸಾಯಿಖಾನೆಯ ಪಾಲಾಗುತ್ತಿವೆ. ಹಾಗಾಗಿ ಜೋಡೆತ್ತಿನ ಕೃಷಿಕರಿಗೆ ಯಾವುದಾದರೂ ರೂಪದಲ್ಲಿ ಪ್ರೋತ್ಸಾಹ ನೀಡುವುದಕ್ಕಿಂತ ದೊಡ್ಡದಾದ ದೇವರ ಕೆಲಸ ಇನ್ನೊಂದಿಲ್ಲ ಎಂದು ಹೇಳಿದರು. ವಿಶಾಲ್ ಹಿರಾಸ್ಕರ್ ಅವರು ತಮ್ಮ ನಲವತ್ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ನಲವತ್ತೊಂಬತ್ತು ಗಿಡಗಳನ್ನು ನೆಡುವುದರ ಜೊತೆಗೆ ಜೋಡೆತ್ತಿನ ಕೃಷಿಕರಿಗೆ ವಿಶೇಷ ಕೊಡುಗೆ ನೀಡಿ ಸನ್ಮಾನಿಸುತ್ತಿರುವುದು ಇತರ ಅನೇಕರಿಗೆ ಮಾದರಿಯಾಗಿದೆ ಎಂದರು. ಬಯಲು ಸೀಮೆಯ ಪರಿಸರ ಸಂರಕ್ಷಣೆಗೆ ಗಿಡಮರಗಳು ಎಷ್ಟು ಅವಶ್ಯಕತೆ ಇದೆಯೋ ಅದರ ಸಾವಿರ ಪಟ್ಟು ಜೋಡೆತ್ತಿನ ಕೃಷಿ ಪುನಶ್ಚೇತನದ ಅವಶ್ಯಕತೆ ಇದೆ. ಬಯಲು ಸೀಮೆಯ ನಾಗರಿಕತೆಯ ಜೀವಂತಿಕೆಯು ಜೋಡೆತ್ತಿನ ಕೃಷಿಯ ಮೇಲೆ ನಿಂತಿದೆ. ಜೋಡೆತ್ತಿನ ಕೃಷಿಕರಿಗೆ ಸರ್ಕಾರವು ಪ್ರೋತ್ಸಾಹಧನ ನೀಡುವ ಯೋಜನೆ ಜಾರಿಗೆ ತರುವ ಅವಶ್ಯಕತೆ ಇದೆ ಎಂದು ವಿಜಯಪುರ ಮಾಜಿ ಕಾರ್ಪೊರೇಟರ್ ಆದ ಉಮೇಶ್ ವಂದಾಲ್ ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಸಮಾಜ ಸೇವಕರಾದ ಬಾಬು ಸಜ್ಜನ್ ಅವರು ಮಾತನಾಡಿ, ವಿಜಯಪುರ ಜಿಲ್ಲೆಯು ಅರಣ್ಯ ಹಾಗೂ ಜೋಡೆತ್ತಿನ ಕೃಷಿಯ ಕೊರತೆಯನ್ನು ಅನುಭವಿಸುತ್ತಿದೆ. ಅದಕ್ಕಾಗಿ ಇವೆರಡು ವಿಷಯಗಳಿಗೆ ಹೆಚ್ಚು ಮಹತ್ವ ನೀಡಬೇಕಾಗಿದೆ ಎಂದು ತಿಳಿಸಿದರು. ಉದ್ಯಮಿಗಳಾದ ವೀರೇಂದ್ರ ಗುಚ್ಚಟ್ಟಿ ಅವರು ಮಾತನಾಡಿ, ಜೋಡೆತ್ತುಗಳು ಕೃಷಿಯ ನಾಶದಿಂದ ಭೂಮಿಯ ಫಲವತ್ತತೆ ನಾಶವಾಗುತ್ತಿದೆ. ಅದಕ್ಕಾಗಿ ಜೋಡೆತ್ತಿನ ಕೃಷಿ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೈಜೋಡಿಸಬೇಕಾಗಿದೆ ಎಂದು ತಿಳಿಸಿದರು. ಉದ್ಯಮಿಗಳಾದ ಕಲ್ಯಾಣರಾವ್ ಬಾವಿಕಟ್ಟಿಯವರು ಕಾರ್ಖಾನೆ ಆವರಣದಲ್ಲಿ ಗಿಡಗಳನ್ನು ನಡೆಸಲಾಯಿತು. ಎನ್ ಡಿ ಪಾಟೀಲ್ ಮತ್ತು ಶಶಿಧರ್ ರೂಡಗಿಯವರ ನೇತೃತ್ವದಲ್ಲಿ ಗಿಡಗಳನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಹಿಮಾಂಶು ಶಹಾ, ಉದಯ್ ಯಾಳವಾರ್, ಅರವಿಂದ್ ಕೌಲಗಿ, ಬಸವರಾಜ್ ಕೊನರಡ್ಡಿ, ಎಸ್ಎಂ ಹುಗ್ಗಿ ಹಾಗೂ ಸಮತೋಷ್ ಯಂಕಪ್ಪಗೋಳ್ ಭಾಗವಹಿಸಿದ್ದರು. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.